ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದ್ಯಾರು ಗೊತ್ತುಂಟಲ್ಲ, ಭಾರ್ಗವರಾಮ. ಇವತ್ತೆಂತ ಸ್ಪೆಷಲ್ ಮಗ?
ಬರ್ತ್ಡೇ ಲೆಕ್ಕ.
ಬರ್ತ್ಡೇ ಲೆಕ್ಕ ಅಲ್ಲ, ಇವತ್ತು ಅವನ ಬರ್ತ್ಡೇ, ಭಾರ್ಗವರಾಮನ ಬರ್ತ್ಡೇ. 4 ವರ್ಷ ಆಯ್ತು ಇವನಿಗೆ ಇವತ್ತಿಗೆ. ಒಂಥರ ಖುಷಿ ಅಲ್ಲ, ಮಕ್ಕಳ ಹುಟ್ಟಿದ ಹಬ್ಬ ಅಂತ ಹೇಳಿದರೆ ಅಮ್ಮಂದ್ರಿಗೆ ಹಾಗೆ ಭಾರಿ ಖುಷಿ. ನಾನೀಗ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ದು. ವ್ಲಾಗ್ ಶುರು ಮಾಡುವ ಮುಂಚೆ ಅವನು ಸರ್ಪ್ರೈಸ್ ಬೇಕು ಅಂತೆಲ್ಲ ತುಂಬ ಹೇಳ್ತಿದ್ದಾಯ್ತು, ಅಲ್ಲಿ ಇಲ್ಲಿ ನೋಡಿಕೊಂಡು ಯಾವ ಥರ ಸರ್ಪ್ರೈಸ್ ಮಾಡಿದ್ದು ನೋಡಿ. ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದಾಗ ಹೇಳಿದ, ಅಮ್ಮ ನನಗೆ ಹೀಗೆ ಬಟ್ಟೆ ತೆಗೆದು ನೋಡುವಾಗ ಖುಷಿಯಾಗಬೇಕು, ಹಾಗೆ ಗಿಫ್ಟ್ ಬೇಕು ಅಂತ. ಹಾಗಾಗಿ ಈ ಥರ ಮಂಚದಲ್ಲಿ, ನಮ್ಮ ಹೊರಗಡೆ ಮಂಚ ಉಂಟಲ್ಲ ಹಾಲಲ್ಲಿ, ಅದರಲ್ಲಿ ಅವನಿಗೆ ತಂದೆ ಗಿಫ್ಟ್. ಅವನು ಹೇಳಿದ ಗಿಫ್ಟ್ ಆಯಿತಾ, ಸುಮಾರು ಸಮಯದಿಂದ ಕೇಳಿಕೊಂಡಿದ್ದೆ ಗಿಫ್ಟ್ ಅದು. ಬಾಕ್ಸ್ ಓಪನ್ ಮಾಡಲಿಲ್ಲ ನಾವು ಸಹ ತಂದು. ಆ ಗಿಫ್ಟ್ ರಟ್ಟು ಕೇಳ್ತದೆ ಸೌಂಡ್ ಅದು. ಆಮೇಲೆ ಇದರ ಒಳಗೆ ಇದು ಮೇಲೆ ಬಟ್ಟೆ ಉಂಟು. ಅವನಿಗೆ ಇವತ್ತು ಬರ್ತಡೆಗೆ ಅವನಿಗೆ ಬಟ್ಟೆ ಅಂದರೆ ಸಹ ಆಯಿತು ಇಷ್ಟ. ಹಾಗಂತ ಗಲಾಟೆ ಮಾಡೋದಿಲ್ಲ, ಅವನಿಗೆ ಬೇಕೇ ಬೇಕು ಅಂತ. ಬೇಡ ಮಗ ಇನ್ನೊಮ್ಮೆ ಅಂತ ಹೇಳಿದ್ರೆ ಸಮಾಧಾನದಲ್ಲಿ ಕೇಳ್ತಾನೆ ಅವನು. ಇದುವರೆಗೂ ಅವನು ಹುಟ್ಟಿದ ನಂತರ ಪಾಪ ತುಂಬ ಇಷ್ಟು ಸಣ್ಣ ಪ್ರಾಯದಲ್ಲಿ ಹೇಳಿದಾನ ಅರ್ಥ ಮಾಡ್ಕೊಳ್ತಾನೆ. ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ತಂಗಿ ಬಂದ ನಂತರಂತೂ ಹೇಳಿದ್ದನ್ನೆಲ್ಲ ಅವನ ವಯೋಸಹಜ ಹಠ ಒಮ್ಮೊಮ್ಮೆ ಬರ್ತಿತ್ತು ಬಿಟ್ಟರೆ ನಾವು ಹೇಳಿದ್ದನ್ನೆಲ್ಲ ಅಷ್ಟು ಚಾಚು ತಪ್ಪದೆ ಕೇಳಿಕೊಂಡು ಮುಗ್ಧ ಜೀವಿಯಾಗಿ ಇದುವರೆಗೆ ಬದುಕಿದ್ದಾನೆ ಆಯಿತಾ. ಮುಂದೆ ಕೂಡ ಹಾಗೆ ಇರಲಿ ಅಂತ ಆಶಿಸ್ತೇನೆ. ಆದರೆ ಇನ್ನೊಬ್ಬರು ಅವನನ್ನು ಮಾರಿಕೊಳ್ಳುವಷ್ಟಲ್ಲ. ಮತ್ತು ಬ್ಯಾಲೆನ್ಸ್ ಅಂದರೆ ಸಹ ಇಷ್ಟ. ಸೊ ಈ ಥರ ಡೆಕೋರೇಟ್ ಮಾಡಿ ಇಟ್ಟಿದ್ದೇನೆ. ಅವನ ರಿಯಾಕ್ಷನ್ ಎದ್ದಾಗ ಹೇಗಿರ್ತದೆ ಅಂತ ನೋಡ್ಲಿಕ್ಕಷ್ಟೇ ಕೌತುಕ.
ಮಗ, ಇದು ಬರ್ತ್ಡೇ, ಮಗನ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ ಮಗ, ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ, ಅಯ್ಯೋ ಹ್ಯಾಪಿ ಬರ್ತ್ಡೇ ಭಾರ್ಗವ ಕುഞ്ഞಿ. ಹೋಪ ಮಗ, ನಾವು ಹೋಪ ನಿದ್ದಕ್ಕೊಪ್ಪ ಬಾ.
ಜಾತ್ರೆ ಕೊಪ್ಪ.
ನಡ್ಕೊಂಡು ಹೋಗ್ತು, ಹೋಪ ಬಾ, ಗೊತ್ತವಡ ಎಲ್ಲರಿಗೆ ಬಾ. ಹ್ಯಾಪಿ ಬರ್ತ್ಡೇ ಭಾರ್ಗವ ಕುഞ്ഞಿ.
ಹ್ಯಾಪಿ ಬರ್ತ್ಡೇ ಮಗ.
ಎಂತಿದ್ದು ಮಗ ಬುಗ್ಗೆ ಎಲ್ಲ ಹೊಡಿತಿದ್ದು ಮಗ ಅಮ್ಮ. ಡಬ್ ಡಬ್ ಬಿಡ್ಬೇಡ, ಡಬ್ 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 ಬಿಡ ಮಗ. ಎಂತಿದ್ದು ಮಗ? ಎಂತ ಮಗ ಅದು? ಎಂತ ಮಗ ಅದು? ಇದೆಂತರ ಹೊಸ ಅಂಗಿ, ಹೊಸ ಅಂಗಿ ನಿನಗೆ.
ತಡೀರಿ, ಇಂಟ್ರೆಸ್ಟಿಂಗ್ ಆಗಿಪ್ಪದು ಇನ್ನೊಂದೆಂತ ಇದ್ದಾವೆ.
ಆಯ್ತಾನಾ?
ಆತಲ್ಲ ಗಿಫ್ಟ್.
ಆಯ್ತಾನಾ? ಎಂತರ ಅದು ಹೆಂಗೆ ತಗೋದು?
ಹೆಂಗೆ ತಗೊಳ್ತೀವಿ? ಕತ್ತಿ ತೆಗಿಬೇಕು.
ಕತ್ತರಿ ಕೊಡುತ್ತಾ
ಕತ್ತಿ ತಗೊಂಡು ಹೋಗ.
ತೊಲೆ ಬೇಟೆ ದಟ್ಟನಲ್ಲಿ ಕುಡಿತು. ಚೂರು ಮೇಲೆ ತಕೊಂಡೋಗಿ ಕತ್ತರಿಸಿ, ಬೇರೆ ಜಾಗ ಮಾಡಿ ತಪ್ಪು.
ಎಂತ
ಎಂತ ಮಗ ಅದು? ಹಾಂ, ಜೋರು ಹೇಳು. ಇಲ್ಲ, ಹೋಗು ಪುಟ್ಟಕ್ಕಂದೆ ತಾನೆ, ಹೋಗು ನೋಡಿ.
ಎಂತ ಮಗ? ಎಂತ ಮಗ? ಎಂತ
ಹ್ಞೂ
ಎಂತ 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 ಮಗದ? ಎಂತ ಮಗದು?
ಎಸ್,
ಅದು ಕಾಯಿ ಕೊಳ್ಳೋಲಿ ಮಗ.
ಅದ
ಕಾಯ್ತದೆ ಮಗ.
ಕಾಯಿ ಕೊಳ್ಳೋದು ಪಾನಿ.
ಮತ್ತೆ
ನೀವು ಪುಟ್ಟಕ್ಕಂಗೆ ಖುಷಿ ನೋಡು. ಹ್ಞೂ ಪಾಪ ತೆಗೀರಿ. ಹ್ಞೂ
ಎಂತ ಮಗ ಇದು?
ಕಾಯಿ ಸೊಲಿ ಉಂಟು ಮಗ.
ಕಾಯ್ತದೆ ಅಂತಲ್ಲ ಮಗ.
ಅದು ಸೈಕಲ್ ಉಂಟಿನ ಗಾಡಿ ಬುಡುಪು.
ಹ್ಞೂ
ಹಾಂ,
ಹ್ಞೂ ಅಭ್ಯಾಸ ಆಯ್ಕಷ್ಟತಿ, ಸಡನ್ ಒಪ್ಪಲ ಇಡ್ತಿಲ್ಲ ಹಂಗೆ.
ನನಗೆ ಅಭ್ಯಾಸ ಆಗ್ತಾ
ಆಯ್ತು ಆಯ್ತು, ಸರಿ ಸರಿ.
ಇದೆ.
ಅಜ್ಜಿಗ ಕಾಳಿ ಮಗ.
ಇದು ಹಿಂಗ ಒಂದ ಒಂದ ಒಂದ.
ಹಂಗೆ
ಅದು ತಂಗೆಗೆ ನಡವಲೆ ಮಗ, ಅದು ನಡೀತಿಲ್ಲ ನನ್ನೆ.
எனக்கு
ಮಗ ಎಂತ ಹೋಯ್ತಾನಿತ್ತಲ್ಲ.
ಸ್ಕೇಟಿಂಗ್ ಸೈಕಲ್ ಮಗ.
ಅದು
ಹ್ಞೂ
ಏನು ಇದು?
ಹ್ಞೂ ಹ್ಞೂ ತಂಗಿ ಒಂದರಿ ಕೂಚಲಿ,
ಅದೇನು
ತಂಗೆ ಅಂದ್ರೆ ಕೂತಲೆ.
ಒಂದರಿ ಕೂಚ, ಒಂದರಿ ಕೂಚಲಿ. ಹ್ಞೂ ಹ್ಞೂ ಹ್ಞೂ
ಪೂರ ಅದರ ದುಡ್ಡು ಹೊರಟಿದೆ.
ಸೈಕಲ್ ಮಾಡತ್ತೆ.
ಕೂಚ ಕೂಚ. ಹ್ಞೂ ಹ್ಞೂ
ಅದು ದುಡ್ಡು ಬೇಕಲ್ಲ.
ಹ್ಞೂ
ಹಾಂ,
ತನ್ನೆ ತೆಕ್ಕಮ್ಮ. ಹಾಂ, ಅದ. ಹಾಂ,
ಆಚೆ ಕಾಲು, ಈಚೆ ಕಾಲಿಂದ ಆಚೆ ಕಾಲು.
ಪುಟ್ಟಕ್ಕಂಗೆ ನಡವಲ್ಲ, ಅಂಬಾರವಲ್ಲ, ಫಾಸ್ಟ್ ಅಭ್ಯಾಸ.
ಗೌಜಿ ಮಾಡ್ತಾ ನೋಡು, ಒಂದರ ಬಿಡು. ಹ್ಞೂ ಹ್ಞೂ ಎಂತ ಮಾಡ್ತಾ ನೋಡು, ಮುಟ್ಟೋಳು, ಮುಟ್ಟು ತಂಗೆ, ಮುಟ್ಟು ಮುಟ್ಟು.
ಸೈಕಲ್ ಮಾಡ.
ಸೈಕಲ್ ಸೈಕಲ್ ಮಾಡಲಿ
ಅಷ್ಟೇ ಅದು.
ಸೈಕಲ್ ಅಲ್ಲ ಅದು.
ಅಮ್ಮ ಕೇಳೋ ಮಾಡಬೇಕು ಮಾಡಬೇಕು.
ಹಾಂ, ಮಡಿಗೆಕ್ಕ ಒಂದರಿ ತಂಗಿ ಕೊಡು, ಮತ್ತೆ ಮಾಡುವ. ಹ್ಞೂ
ಬಣ್ಣವು ಭಾರಿ ಚಂದ ಇದ್ದಾನೆ ಹೌದಾ?
ಹ್ಞೂ
ಭಾರಿ ಚಂದ ಇದ್ದ ಬಣ್ಣ.
ಇದು ದೊಡ್ಡ ಹೇಳಿ ಬಂದು.
ಹ್ಞೂ
ಹ್ಮ್. ಅಪ್ಪ ಅಂತ.
ನೋಡಿ ಇಲ್ಲ ಎಲ್ಲರಿಗೂ ಓಡಾಡ. ಹಾಂ, ಅಜ್ಜಿಗೆ ಒಳ್ಳೆ ಅಪ್ಪಂಗೆ. ನೋಡಿ, ನಿನ್ನೆ ಮಾಡಿದ ಹಪ್ಪಳ ಬಿಸಿಲಿಗೆ ಹಾಕಿದ್ದೆವು. ಅತ್ತೆ ಇಲ್ಲಿ ಉಲ್ಟ ಪಲ್ಟ ಮಾಡ್ತಿದ್ದಾರೆ ಅದನ್ನು ಸರಿ ಒಣಗ್ಲಿಕ್ಕೋಸ್ಕರ. ಕೇಕಿನ ಎದುರು ಅವನದು ಫೋಟೋ ತೆಗೆಯುವ ಅಂತ ನಾನು ನಿದ್ದೆಯಿಂದ ಎದ್ದದ್ದಷ್ಟೇ ಆಯ್ತಾ, ಅವನು ಎದ್ದ ತಕ್ಷಣ ಕೇಕ್ ಕಟ್ ಮಾಡುವಂತ. ಅವನ ಫೋಟೋ ತೆಗಿಲಿಕ್ಕೆ ಇವಳು ಬಿಡ್ತಾಳೆ, ಇವಳಿಗೆ ಈಗ ಕೇಕ್ ಬೇಕಾಗಿದೆ, ಅದಕ್ಕೆ ಗಲಾಟೆ.
ಅಮ್ಮ
ತಂಗಿ ಹತ್ರ ಬರ್ತಾಳೆ ಅಂತ ಅವನು ಓ ಓ ಹಾಂ, ಅವನಪ್ಪ ಒಂದು ಫೋನ್ ಕಾಲಲ್ಲಿದ್ದಾರೆ, ಸೊ ನಾವು ಅವರಿಗೆ ವೇಟಿಂಗ್.
ಇಲ್ಲಿ ಅರ್ಧ ನೋಡ.
ಈ ಮಕ್ಕಳ ಗೌಜಿಯಲ್ಲಿ ಯಾರಿಗಾಗ್ಬೋದು, ಪಾಪ ಕಣ್ಣೀರೇ ಬಂತಿದ್ದಕ್ಕೆ. ಬಾ ಅನ್ಕೊಡುತ್ತೆ, ಕೇಕ್ ಕೊಡುತ್ತೆ ಬಾ. ನಾವು ಕೇಕ್ ಬೇಕಾ? ಕೊಡ್ತೆ ಕೊಡ್ತೆ. ಇವನು ಕೇಕ್ ಆಸೆ ತಾಳ್ಲಿಕ್ಕಾಗದೆ ಸೈಡಿನ ಮೆಲ್ಲ ಮೆಲ್ಲ ಕ್ರೀಮ್ ಉಕ್ಕಿ ತಿನ್ಲಿಕ್ಕೆ ಶುರು ಮಾಡಿದ್ದಾನೆ. ನೋಡಿ ಅಲ್ಲಿ ಕಳ್ಳನಾಗೆ ಮಾಡ್ತಿದ್ದಾನೆ ನೆಗಾಡಿಕೊಂಡು. ಇವಳಿಗೆ ಪಾಪ ಆಸಕ್ತಾ ಉಂಟು. Happy birthday to you ಭಾರ್ಗವನಿಗೆ, happy birthday, happy birthday to you.
ಅಣ್ಣ.
ನೀನು ಚೂರಿ ಹಿಡ್ದೇ ಉಂಟಾಯ್ತು. ಕೊಡುವ ತಂಗಿ ಕೊಡುವ ಅಂತ. ಅಪ್ಪ ಅಮ್ಮ ನಂಗೆ ಹೋಗ್ತಿದ್ದು. ಕೊಡು ಕೊಡು ತಂಗಿ ಒಂದು ತಿನ್ಸು ನಿನ್ನ ಬರ್ತಡೇ ಅಂಕಲ್. ಅದು ಆಗಲೇ ಆಯ್ತು. ಕೇಕ್ ಕಟ್ ಮಾಡಿ, ಕೇಕ್.
ಅದೆಲ್ಲ ಚಾಕ್ಲೇಟ್ ಮಾಡ್ಕೊಂಡು ಒಳ್ಳೆಯದು.
ಆತು.
ಸಿಕ್ಕಿದೆ ಚಾನ್ಸ್.
ಮಗ ಬಿಡಿಲ್ಲ.
ಈ ಕಡೆ ಬಿಟ್ಟು ಕೊಡುವ.
ಈಗ ಈಗ
ಕೇಕ್ ಕಟ್ ಮಾಡುವ ವಿಡಿಯೋ ಎಲ್ಲ ನೋಡಿದ್ರಲ್ಲ. ಇನ್ನು ಬರ್ತ್ಡೇ ಅಂತ ಹೇಳಿದ್ರೆ ಏನಾದರೂ ಸ್ವೀಟ್ ಮಾಡಿ ಮಾಡ್ತಾರೆ ಅಂತ ಒಂದು ಲೆಕ್ಕ. ಹಾಗಾಗಿ ನಾವು ಗಟ್ಟಿ ಪಾಯಸ ಮಾಡಿದೆವು ಅಷ್ಟೇ. ಆಮೇಲೆ ದೊಡ್ಡ ಸೆಲೆಬ್ರೇಷನ್ ಅಂಥದ್ದೆಲ್ಲ ಎಂತ ಮಾಡಲಿಲ್ಲ ಆಯಿತಾ. ಯಾಕೆ ಅಂತ ಕೇಳಿದ್ರೆ ಉತ್ತರ ಏನಿಲ್ಲ, ಮಾಮೂಲಿ ನಮ್ಮ ಮಾಮೂಲಿ ನಿತ್ಯ ಜೀವನದಲ್ಲಿ ಬೇಕಷ್ಟು ತೆಗೆಸಿಕೊಡೋದು, ತಿನ್ನೋದು, ಗಮ್ಮತ್ತು ಮಾಡೋದು ಎಲ್ಲವೂ ಆಗ್ತದೆ. ಇನ್ನು ಬರ್ತ್ಡೇ ದಿನ ಅವನಿಗೆ ಇಷ್ಟು ಸಣ್ಣದರಲ್ಲಿ ಎಂತ ಬೇಕು ಅದೆಲ್ಲ ಗೊತ್ತಾಗೋದಿಲ್ಲ. ಬಟ್ ಅವ್ನು ಕೇಳಿದ ಒಂದು ಗಿಫ್ಟ್ ನೋಡಿದ್ರಲ್ಲ ಆಗಲೇ, ಸ್ಕೇಟಿಂಗ್ ಸ್ಕೂಟರ್ ಮಕ್ಕಳದ್ದು, ಅದೊಂದು ತುಂಬ ಸಮಯದಿಂದ ಕೇಳ್ತಿದ್ದ, ಅದನ್ನೊಂದು ಕೊಟ್ಟೆವು. ಆ ಮಕ್ಕಳಿಗೆ ಆ ಏಜಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಲಿಕ್ಕಾಗೋದು ಅಷ್ಟೇ. ಅದಕ್ಕಿಂತ ಹೆಚ್ಚು ಲಕ್ಸುರಿ ಏನು ಕೊಟ್ಟು ಪ್ರಯೋಜನ ಕೂಡ ಇಲ್ಲ. ಮತ್ತು ಮಾವ ಕೂಡ ಮನೆಯಲ್ಲಿ ಇಲ್ಲ, ಏನೋ ಒಂದು ಕೆಲಸದ ಮೇಲೆ ಆಚೆ ಕಡೆ ಹೋಗಿದ್ದಾರೆ. ಹಾಗಾಗಿ ಮತ್ತು ಈಗ ನಮ್ಮ ಮಹಾಲಿಂಗೇಶ್ವರ ದೇವರು ಅವಭೃತ ಸ್ನಾನಕ್ಕೆ ಹೋಗುವ ಗೌಜಿ, ಹಾಗಾಗಿ ಗಂಡ ಕೂಡ ಅಲ್ಲಿಗೆ ಹೋಗಬೇಕಾಗಿತ್ತು. ಅವರು ಹೋಗಬೇಕು ಅಂತ ಅಂದ್ಕೊಂಡಿದ್ರು. ಮಾವ ಇಲ್ಲದ ಕಾರಣ ನೋಡಿ ಅವರೇ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತು ನೈವೇದ್ಯಕ್ಕೆ ಹೇಳಿದ ಹಾಗೆ ಗಟ್ಟಿ ಪಾಯಸವೇ ಮಾಡಿದ್ದು. ಶುಕ್ರವಾರ ಪೂಜೆ ಇರ್ತದೆ ನಮ್ಮಲ್ಲಿ ಅಂತ ಸುಮಾರು ವ್ಲಾಗಲ್ಲಿ ಹೇಳಿದ್ದೇನೆ. ಹಾಗೆ ದೇವರಿಗೆ ನೈವೇದ್ಯಕ್ಕೆ ಕೂಡ ಆಗ್ತದೆ ಅಂತ ಹೇಳಿ ಅದನ್ನೇ ಮಾಡಿದೆವು. ಅದಾದ ನಂತರ ಗಂಡ ವೀರಮಂಗಲಕ್ಕೆ ಮಹಾಲಿಂಗೇಶ್ವರ ದೇವರು ಅವಭೃತ ಸ್ನಾನಕ್ಕೆ ಹೋಗೋದು, ಅಲ್ಲಿಗೆ ಹೋದರು. ಇನ್ನು ಅವ್ರು ಬರೋದು ಎಷ್ಟೊತ್ತಾಗ್ತದೆ ಅಂತ ಗೊತ್ತಿಲ್ಲ. ಒಂದು ಕತೆ ನಿಮ್ಮಲ್ಲಿ ಹೇಳುವ ಅಂತಲೇ ಕೂತಿದ್ದೇನೆ ಆಯಿತಾ. ಏನಪ್ಪ ಅಂತ ಹೇಳಿದರೆ, ನನಗೆ ಯಾಕೆ ಮಹಾಲಿಂಗೇಶ್ವರ ದೇವರು ಅಂತ ಹೇಳಿದರೆ ಮನಸ್ಸಿಗೆ ಪರ್ಸನಲ್ ಆಗಿ ಅಷ್ಟು ಒಂದು ಹಚ್ಚಿಕೊಂಡಿದ್ದೇನೆ ಅಂತ ಕೇಳಿದರೆ, ನನ್ನ ಲೈಫಲ್ಲಿ ಒಂದಷ್ಟು, ಎಲ್ಲರ ಲೈಫಲ್ಲೂ ಇನ್ಸಿಡೆಂಟ್ ಆಗುವ ಹಾಗೆ ನನ್ನ ಲೈಫಲ್ಲಿ ಒಂದೊಂದು ವಿಶೇಷ ಇನ್ಸಿಡೆಂಟಲ್ಲಿ ಆಗುವಾಗ ನಾನು ಮಹಾಲಿಂಗೇಶ್ವರನನ್ನೇ ನಂಬುದು, ಅವನು ಅದನ್ನು ಈಡೇರಿಸಿದ್ದಾನೆ ಕೂಡ. ಏನಪ್ಪ ಆಗಿದೆ ಅಂತ ಹೇಳಿದರೆ, ಇವತ್ತು ಏಪ್ರಿಲ್ 18 ಪುತ್ತೂರಲ್ಲಿ ಮಹಾಲಿಂಗೇಶ್ವರ ದೇವರು ಅವಭೃತ ಸ್ನಾನಕ್ಕೆ ಹೋಗುವ ಗೌಜಿ ಆಯಿತಾ. ಭಾರ್ಗವ ಇವತ್ತೇ ಹುಟ್ಟಿದ್ದು. ನನಗೆ ಡೆಲಿವರಿ ಪೇಯ್ನ್ ಬರ್ತಾ ಉಂಟು. ನಾವು ಮನೆಯಿಂದ 5:20ಕ್ಕೆ ಹೊರಟಿದ್ದೇವೆ. ನಾವು ಹೋಗುವ ಹಾಸ್ಪಿಟಲ್ ಸಿಟಿ ಹಾಸ್ಪಿಟಲ್, ನಾವು ಹೋದ ಹಾಸ್ಪಿಟಲ್ ಸಿಟಿ ಹಾಸ್ಪಿಟಲ್. ಅಲ್ಲಿಗೆ ದೇವರು ಕಟ್ಟೆ ಪೂಜೆಗೆ ಹೋಗ್ತಾ ಇದ್ದಾರೆ. ದಾರಿಯೆಲ್ಲ ಫುಲ್ ಬ್ಲಾಕ್, ಗೊತ್ತೇ ಇರ್ತದೆ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಇರ್ತಾರೆ. ರೋಡನ್ನೆಲ್ಲ ಆಬ್ವಿಯಸ್ಲಿ ಬ್ಲಾಕ್ ಮಾಡಿರ್ತಾರೆ.
ಪವಾಡ ಅಂತ ಹೇಳುವ ಹಾಗೆ ಕೂದಲೆಳೆದ ಅಂತರದಲ್ಲಿ ನಾವು ಹೋಗುವಾಗ ಹೋಗುವಾಗ ದಾರಿ ಕ್ಲಿಯರ್ ಆಗ್ತಾ ಹೋಯಿತು. ಅಷ್ಟು ಕ್ಲೌಡ್ ತುಂಬಿದ ದಾರಿಗಳು ಕ್ಲಿಯರ್ ಆಗ್ತಾ ಹೋದವು. ನಂಬಲಿಕ್ಕೆ ಆಗೋದಿಲ್ಲ, ಅಷ್ಟು ಮಿರಾಕಲ್ ಅಂತಲೇ ಹೇಳಬಹುದು. ಅಲ್ಲಿ ಸಿಟಿ ಹಾಸ್ಪಿಟಲ್ಗೆ APMC ರೋಡಿಗೆ ನಾವು ಪುತ್ತೂರು ಮೇಯ್ನ್ ರೋಡಿಂದ ಏನು ಎಂಟ್ರಿ ಆಗ್ತೇವೋ ಜಸ್ಟ್ ಆಗಷ್ಟೇ ಮಹಾಲಿಂಗೇಶ್ವರ ದೇವರು ಸಿಟಿ ಆಸ್ಪತ್ರೆಯ ಕಟ್ಟೆ ಪೂಜೆಯನ್ನು ಮುಗಿಸಿ ಅರುಣ ಥಿಯೇಟರ್ನ ಮುಂದೆ ಅಲ್ಲಿ ಒಂದು ಕಟ್ಟೆ ಉಂಟು, SBI ಒಂದು ಬ್ಯಾಂಕ್ ಉಂಟು, ಅಲ್ಲಿ ನನಗೀಗ ಸರಿಯಾಗಿ ಹೆಸರು ಬರ್ತಾ ಇಲ್ಲ ಆ ಬ್ಯಾಂಕಿದ್ದು, ಅಲ್ಲಿ ಕಟ್ಟೆ ಪೂಜೆ ಮಾಡಲಿಕ್ಕೆ ಹೋಗ್ತಾಯಿದ್ರು. ನನಗೆ ಡೆಲಿವರಿಗೆ ಹೋಗುವಾಗ ಮಹಾಲಿಂಗೇಶ್ವರ ದೇವರು ದರ್ಶನ ಕೊಟ್ಟಿದ್ದಾರೆ. ನಾನು ಡೆಲಿವರಿಗೆ ಹೋಗುವ 5:35, 5:40 ಆಗುವಾಗ ನಾವು ಸಿಟಿ ಹಾಸ್ಪಿಟಲ್ಗೆ ತಲುಪಿದ್ದೇವೆ. ಅದರಿಂದ 4 ನಿಮಿಷ ಮುಂಚೆ ದಾರಿಯಲ್ಲಿ ನನಗೆ ಮಹಾಲಿಂಗೇಶ್ವರ ದೇವರು ನೋಡ್ಲಿಕ್ಕೆ ಸಿಕ್ಕಿದ್ದಾರೆ. ಮಹಾಲಿಂಗೇಶ್ವರ ದೇವರನ್ನು ನೋಡಿಯೇ ನಾನು ಭಾರ್ಗವನನ್ನು ಹೆರಲಿಕ್ಕೆ ಹೋದದ್ದು. ಸೊ 5:50 ಆಗುವಾಗ ಹಾಸ್ಪಿಟಲ್ನ ಡೆಲಿವರಿ ರೂಮಿಗೆ, ಲೇಬರ್ ರೂಮಿಗೆ ನಾನು ಎಂಟ್ರಿ ಆಗಿದ್ದೇನೆ. 6:54 ಆಗುವಾಗ ಭಾರ್ಗವರಾಮ ನನ್ನ ಕೈಯಲ್ಲಿ ಇದ್ದ. ನನಗೆ ಆ ಸಲ ಭಾರಿ ಬೇಸರ ಇತ್ತು, ನನ್ನ ಹೊಟ್ಟೆಯೊಳಗೆ ಪಾಪುಂಟು, ಓಕೆ ಫೈನ್, ನಾನು ನೆಕ್ಸ್ಟ್ ಇಯರ್ ಹೋಗ್ತೇನೆ ಜಾತ್ರೆಗೆ, ನನಗೆ ಮಹಾಲಿಂಗೇಶ್ವರನ ನೋಡ್ಲಿಕ್ಕೆ ಸಿಗಲಿಲ್ಲಲ್ಲ ಅಂತ ಹೇಳುವ ಬೇಸರ ಉಂಟಲ್ಲ, ಬಹಳ ನನ್ನಲ್ಲಿ ಕಾಡ್ತಾ ಇತ್ತು. ಆದರೆ ಮಹಾಲಿಂಗೇಶ್ವರ ದೇವರಿಗೆ ನನಗೆ ದರ್ಶನ ಕೊಡಬೇಕು ಅಂತ ಇತ್ತು. ನಾನು ಯಾರೂ ಅಲ್ಲ ಈ ಭೂಮಿಯಲ್ಲಿ, ತೃಣ ಅದಕ್ಕಿಂತಲೂ ಕಡಿಮೆ, ನಾನು ಯಾರೂ ಅಲ್ಲ. ಆದರೂ ನನಗೆ ಮಹಾಲಿಂಗೇಶ್ವರ ದೇವರು ನೋಡ್ಲಿಕ್ಕೆ ಸಿಕ್ಕಿದ್ರು, ದರ್ಶನ ಕೊಟ್ಟಿದ್ದಾರೆ. ಸೊ ನಾನು ಹಾಗೆ ನನಗೆ ಒಂಥರ ಫೇವ್ರೇಟ್ ಮಹಾಲಿಂಗೇಶ್ವರ ಅಂತ ಹೇಳಿದರೆ ಅದೊಂಥರ, ಒಬ್ಬೊಬ್ಬರು ಒಂದೊಂದು ವಿಷಯವನ್ನು ಒಂದೊಂದು ರೀತಿಯಲ್ಲಿ ಕಾಣ್ತಾರೆ, ಫ್ರೆಂಡ್ ಥರ ಕಾಣ್ತಾರೆ, ಆತ್ಮೀಯರ ಥರ ಕಾಣ್ತಾರೆ, ಗೈಡಾಗಿ ಕಾಣ್ತಾರೆ. ಹಾಗೆ ನನಗೆ ಮಹಾಲಿಂಗೇಶ್ವರ ಅಂತ ಹೇಳಿದರೆ ಅದೊಂದು ಫೀಲ್ಡ್ ನನಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾನು ಸಾಧಾರಣ ಈ ಜಾತ್ರೆ ವ್ಲಾಗಲ್ಲೆಲ್ಲ ಮಹಾಲಿಂಗೇಶ್ವರನ ಹೆಸರು ಅಷ್ಟು ಎತ್ತಿದ್ದೇನೆ. ಹಾಗಾಗಿ ನನಗೆ ಮಹಾಲಿಂಗೇಶ್ವರ ದೇವರು ಅಂದರೆ ಇಷ್ಟ. ಇದು ಮಹಾಲಿಂಗೇಶ್ವರ ದೇವರನ್ನು ನೋಡ್ಲಿಕ್ಕೆ ಹೋಗುವಾಗ ಮಗ ಹೀಗೆ ಹುಟ್ಟಿದ್ದಾನೆ, ಸಾರಿ ಮಗ ಹುಟ್ಟಿದ್ದು ಹೀಗೆ, ಮಹಾಲಿಂಗೇಶ್ವರ ದೇವರು ನೋಡಿ ಆದ ನಂತರ ಮಗ ಹುಟ್ಟಿದ್ದು ಹೀಗೆ. ಸೊ ಈ ವಿಷಯನ ನಿಮ್ಮಲ್ಲಿ ಹಂಚಿಕೊಳ್ಬೇಕು ಅಂತ ಇತ್ತು. ಅವನ ಬರ್ತಡೇ ದಿನವೇ ಹಂಚಿದೆ. ಎಲ್ರಿಗೂ ಒಂದೊಂದು ಡೆಲಿವರಿ ಸ್ಟೋರಿ ಅಂತ ಇರ್ತದೆ, ಅಲ್ಲಿ ಎಲ್ಲ ಡೆಲಿವರಿ ಸ್ಟೋರಿ ಸಹ ಸೂಪರ್ ಫೈನ್ ಆಗಿರ್ತದೆ ಅವರವರಿಗಾಗುವಾಗ. ಬೇರೆಯವರಿಗೆ ಹೇಳುವಾಗ ಸಹ ಅವರು ಅಷ್ಟೇ ಎಕ್ಸೈಟ್ಮೆಂಟ್ ಆಗಿರ್ತಾರೆ. ಎಲ್ಲ ಅವರಿಗೆ ಬಿಟ್ಟದ್ದು, ಅಕ್ಸೆಪ್ಟ್ ಮಾಡುವಂಥದ್ದು ಅಷ್ಟೇ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.